Hello hi friends, Vani ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನೋಡಿ, ನಾನಿವತ್ತು ಹತ್ತಿ ಯಂತ್ರ, ಹತ್ತಿ ಬತ್ತಿ ಇರುತ್ತಲ್ಲ, ಬತ್ತಿ ಆರತಿಗೆಲ್ಲ ತೊಗೊತಾರಲ್ಲ, ಆ ಹತ್ತಿ ಯಂತ್ರ ನಾನು ಆರತಿ ತಾಟ್ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಇದು ನಮ್ಮ ಮಮ್ಮಿ ಮಾಡಿದ್ದಾರೆ. ಯಾವ ಥರ ಮಾಡಿದ್ದಾರೆ ನೋಡಿ. ಇದು ಒಂಥರ ಇದು ಜಸ್ಟ್ ಮಾಡಿಟ್ಟಿದ್ವಿ ನಾವು, ಅದಕ್ಕೆ ಇದೊಂದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ಜಸ್ಟ್ ಇದಷ್ಟೇ ಫೋಟೋ ಅಷ್ಟೇ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇನ್ನೊಂದು ವಿಡಿಯೋ ಮಾಡಿದ್ದೀನಿ ನೋಡಿ, ಅದು ವಿಡಿಯೋ ಯಾವ ಥರ ಮಾಡಿದ್ದೀನಿ ಅಂತ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನನ್ನ ಚಾನಲ್ಗೆ ನೀವು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಅನಿಸುತ್ತೆ ಗೊತ್ತಾ? ಇವಾಗೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ, ಗಣೇಶ ಚತುರ್ಥಿ ಹತ್ತಿರ ಇದೆ, ಎಲ್ಲದಕ್ಕೂ ಯೂಸ್ ಆಗುವಂಥ ಆರತಿ ತಟ್ಟೆ ಇದು. ಈ ಥರ ಆರತಿ ತಟ್ಟೆನ ನಾವು ಮಾಡಿ ಅದರಲ್ಲಿ ಆರತಿ ಮತ್ತು ಬತ್ತಿ ನೀಲಂಜನ ಇಟ್ಟು ಆರತಿ ಮಾಡಿದರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಸಿಂಪಲ್ಲಾಗಿ ತಟ್ಟೆಯಲ್ಲಿ ಮಾಡೋಕ್ಕಿಂತ ಈ ಥರ ಇಟ್ಟು ಮಾಡಿದರೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಅನಿಸುತ್ತೆ. ಆಮೇಲೆ ನೀವು ಶೋಕು ಇಡ್ಬೋದು ಇದನ್ನು, ಶೋಕೀಸ್ನಲ್ಲಿ ಆಯಿತು. ಆಮೇಲೆ ಈಗ ನೀವು ವರಮಹಾಲಕ್ಷ್ಮಿ ಅದೆಲ್ಲ ಡೆಕೋರೇಷನ್ ಮಾಡಿದಾಗ ಹಿಂದೆ ಶೋಕು ಇಡ್ಬೋದು, ಎಷ್ಟು ಚೆನ್ನಾಗಾಗತ್ತೆ. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಬನ್ನಿ, ಯಾವ ಥರ ಮಾಡಿದ್ದೀವಿ, ಹೆಂಗೆ ಮಾಡಿದ್ದೀವಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀವಿ. ಇದು ಬರೀ ಜಸ್ಟ್ ಹತ್ತಿ ಹತ್ರ ಹತ್ತಿ ಬಿಟ್ಟರೆ ಬೇರೆ ಏನೂ ಯೂಸ್ ಮಾಡಿಲ್ಲ, ಹತ್ತಿ ಯಂತ್ರನೇ ಮಾಡಿದ್ದೀವಿ ನೋಡಿ. ಇದು ಆರತಿ ತಟ್ಟೆ ಎಲ್ಲ. ಮೊದಲು ಇವೆಲ್ಲ ನೀವು ಆರತಿಗೆ ಬಳಸ್ತಿರಲ್ಲ, ಹೂಬತ್ತಿ ಅಂತಿರಲ್ಲ, ಹೂಬತ್ತಿ ಯಂತ್ರ ನೋಡಿ. ನಾನು 20 ಹೂಬತ್ತಿ ತೊಗೊಂಡಿದ್ದೀನಿ. ಹೂಬತ್ತಿ ಯಂತ್ರ ಈ ಥರ ಸುತ್ತ ಇಡ್ತಾ ಹೋಗಬೇಕು ತಾಟಲ್ಲಿ. ನೋಡಿ ಫ್ರೆಂಡ್, ಈ ಥರ ಇಡ್ತಾ ಹೋಗಬೇಕು, ಚೆನ್ನಾಗಿ ಅನಿಸುತ್ತೆ, ಗ್ರ್ಯಾಂಡು ಅನಿಸುತ್ತೆ ಆರತಿ ತಾಟು. 20 ಬತ್ತಿ ತೊಗೊಂಡಿದ್ದೀನಿ. ಸ್ವಲ್ಪ ಉದ್ದಾಗಿರ್ಬೇಕು ಕಡ್ಡಿ, ಅಂದರೆ ಚೆನ್ನಾಗಿ ಬರುತ್ತೆ ಫುಲ್ಲಾಗಿ. 20 ಬತ್ತಿ ಜಸ್ಟ್ ಒಂದು 4 ಬಳೆ ಇದ್ದರೆ ಸಾಕಿದು. ನಾವು ವೆರೈಟಿ ವೆರೈಟಿ ಎಲ್ಲ ಇದರಲ್ಲಿ ಆರತಿ ತಟ್ಟೆ ತೋರಿಸಿದ್ದೀನಿ, ಪೂರ್ತಿ ವಿಡಿಯೋ ನೋಡಿ.
ಈ ಥರ ಎಲ್ಲ ಹಚ್ಕೊಂಡು ಈ ಥರ ಆಗಿತ್ತೆ ನೋಡಿ. ಇದು ಎಷ್ಟು ಚೆನ್ನಾಗಾಗಿದೆ. ಆರತಿ ಇಟ್ಟು ಆರತಿ ಮಾಡಿದರೆ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ ನೋಡಿ. ಇದೊಂಥರ ಏಳು ಈ ಥರ ಮಲ್ಲಿಗೆ ಹೂ ಥರ ಎಲ್ಲ ಮಾಡಿಕೊಂಡು ಇದು ಎಳಬತ್ತಿ ಬರುತ್ತೆ ನೋಡಿ. ಎಳಬತ್ತಿ ಅಂತ ಮಾಡೋದು ಇದನ್ನು. ಇದು ಯಾವ ಥರ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದನ್ನು ಪೂರ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಇದನ್ನು ಪೂರ್ತಿ ವಿಡಿಯೋ ಮಾಡಿದ್ದೀವಿ ನೋಡಿ. ಯಾವ ಥರ ಮಾಡೋದು ಎಲ್ಲ ಡೀಟೇಲಾಗಿ ತೋರಿಸ್ತಾ ಬಂದಿದ್ದೀವಿ ನಿಮಗೆ. ಈ ಥರ ಎಲ್ಲ ಪೀಸ್ ಕ್ರೇಪ್ ಪೇಪರ್ ಇರುತ್ತಲ್ಲ, ಕ್ರೇಪ್ ಪೇಪರಿಂದ ಸಣ್ಣ ಸಣ್ಣ ಪೀಸ್ ಮಾಡಿಟ್ಕೋಬೇಕು. ಆಮೇಲೆ ಈ ಥರ ಎಲ್ಲ ಎಳಬತ್ತಿ ಯಂತ್ರ ಮಾಡೋದು ಇದು ಯಾವ ಥರ ಮಾಡಿದ್ದೀವಿ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇದು ಹತ್ತಿ ಇರುತ್ತಲ್ಲ, ಆಸ್ಪತ್ರೆ ಹತ್ತಿ ಇಲ್ಲ, ಒಳ್ಳೆ ಚಲೋ ಹತ್ತಿನೇ ನಾವು ಅಂದರೆ ಆಸ್ಪತ್ರೆ ಹತ್ತಿ ಯೂಸ್ ಮಾಡಲ್ಲ ನಾವು, ಯಾಕಂದರೆ ಅದು ಮಡಿಯಲ್ಲೆಲ್ಲ ಬರಲ್ಲ ಅಂತ ನಾವು ಇದನ್ನು ಯೂಸ್ ಮಾಡೋದು ನೋಡಿ. ಈ ಥರ ಹತ್ತಿ ತೊಗೊಂಡು ಹಿಂಗೆ ರೌಂಡಾಗೆಲ್ಲ ತಿಕ್ಕೋಬೇಕು ನೋಡಿ. ಇದು ಸ್ವಲ್ಪ ವಿಭೂತಿ ಇರುತ್ತಲ್ಲ ನಿಮ್ಮ ಕಡೆ, ವಿಭೂತಿ ಕೈಗೆ ಹಚ್ಕೊಂಡು ತಿಕ್ಕೊಂಡ್ರೆ ಇನ್ನೂ ಬೇಗ ಆಗುತ್ತೆ. ಈ ಥರ ಎಲ್ಲ ತಿಕ್ಕೊಂಡು ಆರತಿ ತಟ್ಟೆ ಮಾಡೋದು ಇದು ತುಂಬ ಚೆನ್ನಾಗೈತಿ. ನಿಮ್ಗಂತೂ ಇದು ಹೂಬತ್ತಿ ಮಾಡೋದು ತೋರಿಸಿದ್ದೀನಿ ನಾನು. ಇವಾಗ ಸುತ್ತಲೆಲ್ಲ ಎಳಬತ್ತಿ ಯಾವ ಥರ ಹಚ್ಚಿ ಮಾಡೋದಂತ ತೋರಿಸ್ತಾ ಇದ್ದೀವಿ ನೋಡಿ. ಇದನ್ನು ನಾವು 8 ಪೀಸ್ ಮಾಡಿಟ್ಕೊಂಡಿದ್ದೀವಿ. ನೀವು ತಾಟು ಯಾವ ಸೈಜ್ ಇರುತ್ತಲ್ಲ ಆ ಸೈಜ್ ಮಾಡ್ಕೋಬೋದು. ನಮ್ಮ ತಾಟು ದೊಡ್ಡದಿದೆ, ಅದಕ್ಕೆ ನಾವು 8 ಪೀಸಿಂದ ಇಲ್ಲ 7 ಪೀಸಿಂದ ಮಾಡ್ತಾಯಿದ್ದೀವಿ. ನೀವು ಯಾವ ಥರ ಅನಿಸುತ್ತೆ ಆ ಥರ ಮಾಡಿ, ತುಂಬ ಚೆನ್ನಾಗಿ ಅನಿಸುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಎಳಬತ್ತಿ ಬರುತ್ತೆ ನೋಡಿ. ಈ ದೀಪ ಹಚ್ಚಲಿಕ್ಕೆ ಯೂಸ್ ಮಾಡ್ತೀವಲ್ಲ ನೀವು, ಆರತಿಗೆ ದೀಪ ಹಚ್ಚೋಕ್ಕೆಲ್ಲ ಯೂಸ್ ಮಾಡೋವಂಥ ಬತ್ತಿ ಇದು, ಎಳಬತ್ತಿ ಇದು. ಚಲೋ ಹತ್ತಿ ಅಂತ ಮಾಡಿದ್ದು ಇಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ಎಲ್ಲ ತಿಕ್ಕೋಬೇಕು, ಅದನ್ನು ಸ್ವಲ್ಪ ತೆಳುವು ಮಾಡ್ಕೋಬೇಕು. ಅದನ್ನು ಬತ್ತಿ ಎಲ್ಲ ತೆಳುವು ಮಾಡಿಕೊಂಡು ಯಾವ ಥರ ಹೂ ಮಾಡಿದ್ದಾರೆ, ಈಗ ಅಷ್ಟು ಹೂ ಮಾಡಿಟ್ಟಿದ್ದಾರಲ್ಲ, ಯಾವ ಥರ ಮಾಡಿದ್ದಾರೆ ಅಂತ ತೋರಿಸಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ತಿಕ್ಕೊಂಡು ಅದನ್ನು ಕೈಗೆ ಸುತ್ಕೋಬೇಕು ನೋಡಿ. ಹೆಂಗೆ ಹೂ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ನಮ್ಮ ಅಮ್ಮನೇ ಮಾಡಿದ್ದಿದ್ದು ತಟ್ಟೆ. ಅವರೆಲ್ಲ ತುಂಬ ಚೆನ್ನಾಗಿ ಆರತಿ ತಟ್ಟೆ ಎಲ್ಲ ಮಾಡ್ತಾರೆ. ನೀವು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಪುಟಾಣಿ ಯಂತ್ರ ಮಾಡಿದ್ದಾರೆ, ಆಮೇಲೆ ಎಳಬತ್ತಿ ಯಂತ್ರ ಮಾಡಿದ್ದಾರೆ, ಎಲ್ಲ ನಿಮಗೆ ವಿಡಿಯೋ ಡೀಟೇಲಾಗಿ ತೋರಿಸ್ತೀನಿ. ನಿಮ್ಗೆ ಇನ್ನೂ ಯಾವ ಥರ ಬೇಕಂತ ನೀವು ನಂಗೆ ಕಮೆಂಟ್ ಮುಖಾಂತರ ಹೇಳಿದರೆ ಆ ಥರ ಮಾಡಿ ತೋರಿಸ್ತೀವಿ ನಾವು ನೋಡಿ. ಈ ಥರ ಎಳಬತ್ತಿನ
ಈ ಥರ ಎಳಬತ್ತಿನ ಈ ಥರ ಸುತ್ಕೋಬೇಕು ನೋಡಿ. ಫ್ಲವರ್ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದಾರೆ ಈಗ ನಮ್ಮಮ್ಮ. ಅಲ್ಲಿ ಹತ್ತಿ ಹತ್ರ ಹೂ ಮಾಡಿಟ್ಟಿದ್ದಾರಲ್ಲ, ಅದು ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದಾರೆ. ಈ ಥರ ಅದನ್ನು ಎಳಬತ್ತಿ ಕೈ ಸುತ್ಕೊತ ಹೋಗಬೇಕು ನೋಡಿ. ಈ ಥರ ಹೂ ಮಾಡ್ತಾಯಿದ್ದಾರೆ. 2 3 ಅದನ್ನು 4 ಎಳೆ ತೊಗೊತಾರೆ. ಅಂದರೆ ಆ ಕಡೆ 4, ಈ ಕಡೆ 4, 8 ಹೂ ಇದು ಪಕ್ಕಳಿ ಬರುತ್ತೆ ಇದರಲ್ಲಿ ನೋಡಿ. ಎಷ್ಟು ಚೆನ್ನಾಗಾಗತ್ತೆ. ಈ ಥರ ಮಾಡಿ ನಡುವೆ ಗಂಟು ಹಾಕ್ಕೊಂಡ್ಬಿಡ್ಬೇಕು. ಈಗ ನಾವು ಹೆಂಗೆ ಹೂ ಕಟ್ಕೊತೀವಲ್ಲ ಆ ಥರ ಹೂ ಕಟ್ಕೊಂಡು ಬಿಡೋದು ಅದನ್ನು ಮಾಡಿ ನೋಡಿ. ಎಷ್ಟು ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಭಾಳ ಗ್ರ್ಯಾಂಡ್ ಅನಿಸುತ್ತೆ ಫ್ರೆಂಡ್ಸ್ ಇದು ಈ ಥರ ಆರತಿ ತಾಟು ಮಾಡೋದು. ನೀವು ದೊಡ್ಡ ತಾಟಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ ನಾನು ದೊಡ್ಡ ತಾಟಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸಣ್ಣ ತಾಟಲ್ಲಿ ಇಷ್ಟೆಲ್ಲ ಹೂ ಸಾಲಲ್ಲ ಅದಕ್ಕೆ.
ಈ ಥರ ಮೊದಲು ಹೂವೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು ನೋಡಿ. ಆಮೇಲೆ ಅಂಟ್ಸೋಕ್ಕೆ ಈಸಿ ಆಗಿಬಿಡುತ್ತೆ. ಮೊದಲೆಲ್ಲ ಹೂ ಮಾಡಿ ಇಟ್ಕೊಂಡಿದ್ವಿ ನಾವು, ಇವಾಗ ಅಂಟಿಸೋಕ್ಕೆ ತೋರಿಸ್ತೀವಿ.
ನೋಡಿ, ಈ ಥರ ಎಲ್ಲ ಹೂ ಮಾಡಿ ಅಂಟಿಸ್ತಾ ಹೋಗೋದು. ಇವು ಪೇಪರ್ ಏನಪ್ಪ ಅಂದರೆ, ನಾವು ಗಣೇಶ ಚೌತಿಗೆ ಡೆಕೋರೇಷನ್ ಮಾಡೋಕ್ಕೆಲ್ಲ ಮೇಲೆ ಕ್ರೇಪ್ ಪೇಪರ್ ತರ್ತೀವಲ್ಲ ಅಂಟಿಸೋಕ್ಕೆ, ಆ ಥರ ಪೇಪರ್ ಇದು. ಅದನ್ನು ಈ ಥರ ನಡುವೆ ನಡುವೆ ಅಂದರೆ ಆ ಕಡೆ ಒಂದು ಈ ಕಡೆ ಒಂದು ತೊಗೊಂಡು ಜಾಯಿಂಟ್ ಮಾಡಿ ಅಂಟಿಸ್ಬಿಡ್ತಾ ಹೋಗ್ಬೇಕು ನೋಡಿ. ಎಷ್ಟು ಚೆನ್ನಾಗಿ ಬರುತ್ತೆ ಇದು ಹೂವು, ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್. ಇದು ಹತ್ತಿ ಯಂತ್ರ ಮಾಡಿದರೆ ಗ್ರ್ಯಾಂಡು ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ ತುಂಬ. ಆಮೇಲೆ ಅದ್ರ ಮೇಲೆ ಈ ಥರ ನಾವು ಏನು ಮೊದಲೇ ರೌಂಡಾಗಿ ಹತ್ತಿ ಮಾಡಿಟ್ಕೊಂಡಿದ್ವಲ್ಲ ಅದು ಅಂಟಿಸಿ ಈ ಥರ ಟಿಕ್ಳಿ ಅಂಟಿಸ್ಬೇಕು ನೋಡಿ. ಎಷ್ಟು ಗ್ರ್ಯಾಂಡ್ ಅನಿಸುತ್ತೆ. ಆಮೇಲೆ ಕುಂದನ್ ಹಚ್ಬೋದು, ಎರಡು ತೋರಿಸ್ತಿದ್ದಾರೆ ಅವರು, ಟಿಕ್ಳಿನ ಹಚ್ಚೋದು ಕುಂದನ್ ಹಚ್ಚೋದು. ರೌಂಡ್ ಕುಂದನ್ ಇದ್ದರೆ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ರೌಂಡ್ ಕುಂದನ್ ಇರಲಿಲ್ಲ, ಅದಕ್ಕೆ ನಾನು ಎಲೆ ಶೇಪ್ ಇದ್ದಿದ್ದ ಹಚ್ಚಿ ತೋರಿಸ್ತಾ ಇದ್ದೀವಿ. ನೀವು ರೌಂಡ್ ಶೇಪನ್ನು ಕುಂದನ್ ಸಿಗತ್ತೆ ನೋಡಿ ಕಲರ್ ಕಲರಲ್ಲಿ, ಆ ಥರ ತಂದು ಹಚ್ಬೋದು ನೋಡಿ. ಎಷ್ಟು ಗೆಟಪ್ ಕಾಣಿಸುತ್ತೆ ಇದು ಆರತಿ ತಟ್ಟೆ. ಇವಾಗ ಇದು ಹೆಂಗೆ ಅಂಟಿಸ್ಕೊಂತ ಹೋಗೋದು, ಹೆಂಗೆ ಮಾಡೋದು ಅಂತ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ವಿಡಿಯೋ ಪೂರ್ತಿ ಸ್ಕಿಪ್ ಮಾಡಿದೆ ನೋಡಿ ಫ್ರೆಂಡ್ಸ್. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ಅಂಟಿಸಿ ಅದಕ್ಕೆ ಕುಂದನು ಇಲ್ಲಾಂದರೆ ಟಿಕ್ಳಿ ಏನು ಬೇಕಾದ್ರೆ ನಿಮ್ಗೆ ಏನು ಅನಿಸುತ್ತೆ ಡೆಕೋರೇಷನ್ ಐಟಮ್ಸ್ ಅದು ಹಚ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಕುಂದನು ಹಚ್ಚಿ ನೋಡಿದ್ವಿ, ಒಂದು ಟಿಕ್ಳಿನ ಹಚ್ಚಿದ್ದೀವಿ, ತುಂಬ ಚಂದ ಕಾಣಿಸ್ತಿತ್ತು. ನಿಮಗೆ ಯಾವುದು ಕಲರ್ ಬೇಕೋ ಆ ಕಲರ್ ತೊಗೋಬೋದು ನೀವು. ಸ್ವಲ್ಪ ಇವೆಲ್ಲ ಕೆಲಸ ಕೈ ಹಿಡಿದೇ ಹಿಡಿಯುತ್ತೆ ಫ್ರೆಂಡ್ಸ್, ಒಮ್ಮೆ ಆಗಲ್ಲ, ಆದರೂ ಬೇಗ ಆಗ್ಬೋದು. ಒಂದು 10ರಿಂದ 15 ನಿಮಿಷದಲ್ಲಿ ಆಗೋ ಆರತಿ ತಟ್ಟೆ ಇದು. ಮಾಡ್ಕೋಬೋದು, ಒಬ್ಬರೇನು ಮಾಡ್ಕೋಬೋದು, ಹಾಗೇನಿಲ್ಲ.
ವರಮಹಾಲಕ್ಷ್ಮಿಗೆ ದೇವಿಯ ಅಲಂಕಾರ ಪ್ರಿಯಳು. ಅವಳಿಗೆ ಏನು ನಾವು ಅಲಂಕಾರ ಮಾಡಿ ಚೆನ್ನಾಗಿ ಆರತಿ ತಟ್ಟಾಯಿತು. ಆಮೇಲೆ ಅವು ದೇವಿಗೆ ಏನು ಅಲಂಕಾರ ಎಷ್ಟೇ ಮಾಡಿದರೂ ಅದು ದೇವಿಗೆ ತೃಪ್ತಿ ಆಗತ್ತಂತೆ. ಆ ಥರ ನಾವು ಎಲ್ಲ ಫಂಕ್ಷನಲ್ಲೂ ತುಳಸಿ ಮದುವೆಯಲ್ಲಿ, ಆಮೇಲೆ ಗಣೇಶ ಚೌತಿಗೆ, ಆಮೇಲೆ ಈ ಥರ ಹಿಂಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲದಕ್ಕೂ ಈ ಥರ ಆರತಿ ತಟ್ಟೆ ಮತ್ತು ಹತ್ತಿಯಿಂದ ಹಾರ ಮಾಡ್ತಾರಲ್ಲ, ಎಲ್ಲ ಮಾಡಿಕೊಡ್ತಾಯಿದ್ರು ಮಮ್ಮಿ. ದೇವ್ರಿಗೆ ಹಾಕೋಕ್ಕೆಲ್ಲ ತುಂಬ ಚೆನ್ನಾಗಿ ಅನಿಸ್ತಿತ್ತು. ನೋಡಿ, ಇದು ಆರೆಂಜ್ ಕಲರ್ ಮಾಡಿದ್ದೀವಿ. ಎಲ್ಲ ಕಲರ್ ಒಂದೊಂದಿದೆ, pink, orange, purple colour, red, yellow, blue ಎಲ್ಲ ಕಲರಲ್ಲೂ ಇದೆ, ಗ್ರೀನು. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಈ ಥರ ಫೆವಿಕಾಲ್ ಹಚ್ಕೊಂಡು ಇದು ಟಿಕ್ಳಿ ಹಂಚು. ಇದು ಒಂದು ಟಿಕ್ಳಿ ಹಚ್ಚಿದ್ದು ತೋರಿಸಿದ್ದಾರೆ, ಒಂದು ಕುಂದನ್ ಹಚ್ಚಿ ತೋರಿಸಿದ್ದಾರೆ. ನಿಮ್ಗೆ ಯಾವ್ದು ಇಷ್ಟ ಅನಿಸುತ್ತೆ, ಯಾವ್ದು ಚೆಂದ ಕಾಣಿಸುತ್ತೆ ಅದನ್ನು ಮಾಡ್ಕೋಬೋದು ನೀವು. ನೋಡಿ, ಈ ಥರ ಏಳು ಹೂವು ಬಂದಿದೆ. ಏಳು ಹೂವು ಅಂಟಿಸಿ ಈ ಥರ ಸುತ್ತಲೂ ಆರತಿ ತಟ್ಟೆ ಅಂಟಿಸ್ಬೇಕು. ಆಮೇಲೆ ಮತ್ತೆ ಈ ಕಡೆ ಎಲ್ಲ ಏನು ಔಟ್ಲೈನಿಗೆಲ್ಲ ಇದು ಎಳೆ ಬತ್ತಿಲಿ ಮಾಡ್ತಾರೆ ನೋಡಿ. ಈಗ ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಷ್ಟು ಗ್ರ್ಯಾಂಡ್ ಅನಿಸುತ್ತೆ ಅದು. ವಿಡಿಯೋದಲ್ಲಿ ಕ್ಲಿಯರ್ ಬಂದಿದೆ ಇಲ್ಲ ಗೊತ್ತಿಲ್ಲ, ಬಟ್ ರಿಯಲ್ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಅನಿಸುತ್ತೆ. ಇವು ನಾವು ಬಿಂದಿಯ ಹಚ್ಕೊತೀವಲ್ಲ ಟಿಕ್ಲಿ, ಅದನ್ನು ಅಂಟಿಸೋದು ಮತ್ತೆ ನಡು ನಡುವೆ. ಇದು ಒಂಥರ ನಾವು ಏನು ಬೇಕಾದ್ ಮಾಡ್ಕೋಬೋದು ಇದಕ್ಕೆ ಡೆಕೋರೇಷನ್ನು. ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್ ಇದು.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಆರತಿ ತಾಟ್ ಮಾಡಿದ್ದೀವಿ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ. ಇದೇ ಇಷ್ಟು ವೆರೈಟಿಯಲ್ಲಿ ಅಂದರೆ ಪುಟಾಣಿ ಇರುತ್ತಲ್ಲ, ಪುಟಾಣಿ ಹತ್ರ ಆರತಿ ತಾಟ್ ಮಾಡ್ತಾರೆ. ಆಮೇಲೆ ಇದೇ ಎಳಬತ್ತಿ ಹತ್ರ ಆರತಿ ತಾಟ್ ಮಾಡ್ತಾರೆ. ನಿಮ್ಗೆ ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದು ಜಸ್ಟ್ ಪಿಕ್ಸ್ ಇದ್ದಾವೆ ಅವು, ವಿಡಿಯೋ ಇಲ್ಲ, ಎಲ್ಲ ಫೋಟೋಸ್ ಹಾಕ್ತೀನಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅವು ಅವನ್ನ ಎಳಬತ್ತಿ ಯಂತ್ರ, ಪುಟಾಣಿ ಯಂತ್ರ, ಆಮೇಲೆ ಟಿಕ್ಲಿ ಇರುತ್ತೆ, ಟಿಕ್ಲಿ ಯಂತ್ರ ಎಲ್ಲ ಥರದ್ದು ಮಾಡ್ತಾರೆ. ಎಷ್ಟು ಚೆನ್ನಾಗೂ ಇದೆ ನೋಡಿ ಆರತಿ ತಟ್ಟೆ. ಈ ಥರ ದೀಪ ಹಚ್ಚಿ ಆರತಿ ಹಚ್ಚಿ ಆರತಿ ಮಾಡೋದು ತುಂಬ ಚೆನ್ನಾಗಿ ಅನಿಸುತ್ತೆ, ಗ್ರ್ಯಾಂಡ್ ಅನಿಸುತ್ತೆ ಫ್ರೆಂಡ್ಸ್. ಇದು ಈ ಥರ ಮಾಡಿದರೂ ದೇವ್ರ ಮುಂದೆ ಇಡೋಕ್ಕೂ ಚೆಂದ ಅನಿಸುತ್ತೆ ನೋಡಿ. ಯಾವ ಥರ ಅನ್ನಿಸ್ತು ವಿಡಿಯೋ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬೇರೆ ಒಂದು ಟಾಪಿಕ್ ತೊಗೊಂಡು ಬರ್ತೀನಿ. Thank you, thank you for the watching my video. Bye bye friends.